Hi ಎಲ್ರಿಗೂ ನಮಸ್ಕಾರ, welcome back to my channel Asha Lishu Vlogs. ಇದು ವೆಡ್ನೆಸ್ಡೇ ಮಾರ್ನಿಂಗ್. ವೆಡ್ನೆಸ್ಡೇ ಮಾರ್ನಿಂಗ್ ನಾನು ಸ್ವಲ್ಪ ಬೇಗನೆ ಎದ್ದಿದ್ದೆ, ಯಾಕಂದರೆ ಇವತ್ತು ತುಳಸಿ ಪೂಜೆ ಇತ್ತಲ್ಲ. ತುಳಸಿ ಪೂಜೆ ಮಂಗಳವಾರ ಸಂಜೆಯಿಂದನೇ ಸ್ಟಾರ್ಟ್ ಆಗಿ ಬುಧವಾರ ಮಧ್ಯಾಹ್ನಕ್ಕೆ ಎಂಡಾಗ್ತಾಯಿತ್ತು. ನಾನು ಬುಧವಾರ ಸಂಜೆವರೆಗೂ ಇರುತ್ತೆ ಅಂದ್ಕೊಂಡಿದ್ದೆ, ಬಟ್ ನಾನು ಸ್ವಲ್ಪ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ನೋಡಿದ್ದಕ್ಕೆ ಮಧ್ಯಾಹ್ನದ ಒಳಗಡೆನೇ ಮುಗಿಯುತ್ತೆ ಅಂತ ಎಲ್ಲ ಹೇಳ್ತಾಯಿದ್ರು. ಸೊ ಹಾಗಾಗಿ ನಾನು ಬೆಳಗ್ಗೆನೇ ಪೂಜೆ ಮಾಡೋಣ ಅಂತ ಹೇಳಿ ಬೇಗನೆ ಎದ್ದಿದ್ದೆ. ಫಸ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಸ್ನಾನನೂ ಮಾಡ್ಕೊಂಬಿಟ್ಟೆ ಮಾರ್ನಿಂಗೆ. ಈಗ ಲಿಶನ್ಗೆ ಸ್ಕೂಲ್ ಇತ್ತಲ್ಲ, ಹಾಗಾಗಿ ಅವನಿಗೆ ಇಲ್ಲಿ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ನಾನು ದೋಸೆ ಮತ್ತು ಚಟ್ನಿ ಮಾಡಿದ್ದೆ. ದೋಸೆ ಹಿಟ್ಟು ಸ್ವಲ್ಪ ಲೇಟಾಗಿ ರುಬ್ಬಿಟ್ಟಿದ್ದೆ, ಹಾಗಾಗಿ ನೀಟಾಗಿ ಹುಳಿ ಬಂದಿರಲಿಲ್ಲ, ಆದರೂ ಪರವಾಗಿಲ್ಲ, ದೋಸೆ ಚೆನ್ನಾಗಿ ಬಂತು. ನಾನಿಲ್ಲಿ ಸ್ವಲ್ಪ ಚಿಕ್ಕದಾಗಿ ಒಯ್ತಾ ಇದ್ದೀನಿ. ಫಸ್ಟ್ನೇ ದೋಸೆ ಎಲ್ಲ ನೀಟಾಗಿ ಬರಲಿಲ್ಲ ಅಂದರೆ ಅಂತೇಳಿ ನಾನು ಸ್ವಲ್ಪ ಚಿಕ್ಕದಾಗೆ ಉಯ್ಕೊಂಡಿದ್ದೆ. ಹಾಗೆ ಪಲ್ಯ ಎಲ್ಲ ಏನು ಮಾಡೋಕ್ಕೆ ಹೋಗಿರಲಿಲ್ಲ ನಾನಿವತ್ತು, ಯಾಕೆಂದರೆ ನಾನು ಲಿಶಾನು ಇಬ್ಬರೇ ಪುಣೆಲಿರೋದು, ಅವ್ರ ಡ್ಯಾಡಿ ಬ್ಯಾಂಗ್ಳೂರು ಹೋಗಿದ್ದಾರೆ. ಹಾಗಾಗಿ ನಾನು ಬರೀ ಚಟ್ನಿ ಮಾತ್ರ ಮಾಡಿದ್ದೆ, ಪಲ್ಯ ಎಲ್ಲ ಮಾಡೋಕ್ಕೆ ಹೋಗಿರಲಿಲ್ಲ ನಾನು. ಲಿಶಾನ್ ಬಾಕ್ಸಸ್ ಕೂಡ ರೆಡಿ ಆಯಿತು. ನಾನಿಲ್ಲಿ ಆರೆಂಜು ಹಾಗೆ ಡ್ರೈ ಫ್ರೂಟ್ಸು ಹಾಗೆ ದೋಸೆ ಚಟ್ನಿ ಹಾಕಿದ್ದೆ. ಲಿಶನ್ ಬಾಕ್ಸಸ್ ಎಲ್ಲ ರೆಡಿ ಆದಮೇಲೆ ಅವನಿಗೂ ಸ್ನಾನ ಮಾಡಿಸಿ ರೆಡಿ ಮಾಡಿ ಈಗ ಅವನ್ನ ಬಸ್ ಹತ್ರ ಬಿಟ್ಟು ಬರೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಎಲ್ಲರೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದಾರೆ ಬಸ್ ಹತ್ರ. ಬಾಯ್ ಬಾಯ್. ಹಾಗೆ ಲಿಶಾನ ಬಿಟ್ಟು ಬರ್ತಾ ನಮ್ಮ ಕ್ಯಾಂಪಸ್ಸಲ್ಲೇ ನೆಲ್ಲಿಕಾಯ್ದು ಮರ ಇತ್ತು, ತುಳಸಿ ಪೂಜೆಗೆ ಬೇಕಿತ್ತಲ್ಲ, ಹಾಗಾಗಿ ಅಲ್ಲೇ ನೆಲ್ಲಿಕಾಯ್ದು ಒಂದು ಕಡ್ಡಿನ ತೊಗೊಂಡು ಬಂದೆ. ನನಗೂ ಗೊತ್ತಿರಲಿಲ್ಲ ಕ್ಯಾಂಪಸ್ಸಲ್ಲಿ ಇದೆ ಅಂತ. ನನ್ನ ಫ್ರೆಂಡನ್ನ ಕೇಳಿದ್ದಕ್ಕೆ ಅವಳು ಹೇಳಿದ್ಲು ಇಲ್ಲೇ ಇದೆ ಅಂತ. ನಿನ್ನೆ ಮಾರ್ಕೆಟಿಗೆ ಹೋಗಿದ್ದೆ, ಅಲ್ಲೆಲ್ಲೂ ಸಿಕ್ಕಿರಲಿಲ್ಲ. ನನಗಂತೂ ತುಂಬ ಬೇಜಾರಾಗಿತ್ತು, ಸಿಗುತ್ತೋ ಸಿಗಲ್ವೋ ಇದು ನೆಲ್ಲಿಕಾಯ್ದು ಕಡ್ಡಿ ಅಂತ. ಫೈನಲಿ ಹೇಗೋ ಸಿಕ್ತು. ನನಗೂ ತುಂಬ ಖುಷಿ ಆಯಿತು. ಅದನ್ನ ಕಿತ್ಕೊಂಡು ಈಗ ಮನೆಗೆ ಹೋಗ್ತಾ ಇದ್ದೀನಿ. ಹಾಗೆ ಇಲ್ಲಿ ಆಚೆ ಎಲ್ಲ ಇನ್ನೂ ಕ್ಲೀನ್ ಮಾಡಿರಲಿಲ್ಲ, ತುಳಸಿ ಕಟ್ಟೆ ಹತ್ರ ಎಲ್ಲ. ಇಲ್ಲಿ ತುಳಸಿ ಗಿಡದ ಪಕ್ಕ ಎಲ್ಲ ಪಾರ್ಟ್ಸ್ ಇದೆ, ಅದೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡಬೇಕು. ಇಲ್ಲಿ ಬಿಸಿಲು ಚೆನ್ನಾಗಿ ಬೀಳುತ್ತೆ ಅಂತ ಇಲ್ಲೇ ಇಟ್ಟಿದ್ದೀನಿ ಎಲ್ಲ ಪಾರ್ಟ್ಸ್ ಕೂಡ. ಹೀಗೆಲ್ಲ ಕ್ಲೀನ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು.
ಇಲ್ಲಿ ತುಳಸಿ ಗಿಡದ ಪಕ್ಕ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಇದೆಲ್ಲ ಸ್ವಲ್ಪ ಆರ್ಕೋಬೇಕು. ಆರ್ಕೊಂಡಾದ್ಮೇಲೆ ರಂಗೋಲಿ ಹಾಕಬೇಕು. ಅಷ್ಟರಲ್ಲಿ ನಾನು ಸಿಹಿ ಅವಲಕ್ಕಿ ಮಾಡ್ತಾಯಿದ್ದೀನಿ ಪ್ರಸಾದಕ್ಕೆ ಅಂತ. ಅದು ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ನಾನಿಲ್ಲಿ ಸಿಹಿ ಅವಲಕ್ಕಿ ಮಾಡೋಕ್ಕೆ ಒಂದು ಕಪ್ ಅವಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ವಾಶ್ ಮಾಡ್ಕೊಂಬಿಟ್ಟು ಒಂದು ಫೈವ್ ಮಿನಿಟ್ಸು ನೆನೆಯೋಕ್ಕಿಡೋಣ. ಹಾಗೆ ಈಗ ಸಿಹಿ ಅವಲಕ್ಕಿ ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಬಾದಾಮ್ ಹಾಗೆ ದ್ರಾಕ್ಷಿ ತೊಗೊಂಡಿದ್ದೆ, ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ತುಪ್ಪ ಹಾಕ್ಬಿಟ್ಟು. ನಾನಿಲ್ಲಿ ಟೂ ಟೇಬಲ್ ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಫ್ರೈ ಮಾಡ್ಕೊತಿದ್ದೀನಿ. ಪುಣೆಲಿ ನಂದಿನಿ ತುಪ್ಪ ಎಲ್ಲ ಸಿಗಲ್ಲ, ನಾವು ಬ್ಯಾಂಗ್ಳೂರಿಂದ ಬರಬೇಕಾದ್ರೇ ತರ್ತೀವಿ ನಂದಿನಿ ತುಪ್ಪ ಎಲ್ಲ. ಈಗ ಈ ಬಾದಾಮ್ ದ್ರಾಕ್ಷಿನ ಒನ್ ಮಿನಿಟ್ ಫ್ರೈ ಮಾಡಿಕೊಂಡ್ರೆ ಸಾಕು. ತುಂಬ ಹೊತ್ತು ಮಾಡಿದ್ರೆ ತುಂಬ ಸೀದೋಗ್ಬಿಡುತ್ತೆ. ಈಗ ಇದು ಫ್ರೈ ಆಗಿದೆ. ಇದನ್ನು ಎತ್ತಿಟ್ಕೊಂಡ್ಬಿಟ್ಟು ಇದೇ ಬಾಣಲಿಗೆ ಬೆಲ್ಲ ಹಾಕ್ಕೊಂಡು ಬೆಲ್ಲ ನೀಟಾಗಿ ಕರಗಿಸ್ಕೋಬೇಕಾಗುತ್ತೆ. ಇದನ್ನು ಫಸ್ಟ್ ಎತ್ತಿಟ್ಕೊಂಡು ಬಿಡೋಣ ಸೈಡ್ಗೆ. ನಾನೀಗ ಅದೇ ಬಾಣಲಿಗೆ ಅರ್ಧ ಕಪ್ ಬೆಲ್ಲ ಹಾಕೋತಾ ಇದ್ದೀನಿ. ಒಂದು ಕಪ್ ಅವಲಕ್ಕಿ ತೊಗೊಂಡಿದ್ನಲ್ಲ, ಅದಕ್ಕೆ ಅರ್ಧ ಕಪ್ ಬೆಲ್ಲ ಸಾಕಾಗುತ್ತೆ. ಕರೆಕ್ಟಾಗಿ ಸ್ವೀಟ್ ಆಗುತ್ತೆ. ತುಂಬ ತೀರನೂ ಜಾಸ್ತಿ ಆಗಲ್ಲ, ಕಡಿಮೆ ಅಂತಲೂ ಅನಿಸಲ್ಲ. ತುಂಬ ಚೆನ್ನಾಗಾಗಿತ್ತು. ನಾನು ಇದನ್ನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಈ ಥರ ಸಿಹಿ ಅವಲಕ್ಕಿನ. ಈ ಬೆಲ್ಲ ನೀಟಾಗಿ ಕರಗಬೇಕು. ಕರಗಿ ಒಂದು ಕುದಿ ಬರುತ್ತಲ್ಲ, ಆಗ ನೀವು ಸೋಸ್ಕೋಬೇಕಾಗುತ್ತೆ. ಅದರಲ್ಲಿ ಏನಾದರೂ ಕಲ್ಲು, ಏನಾದರೂ ಕಸ ಆ ಥರ ಎಲ್ಲ ಇದ್ದರೆ ಬರುತ್ತೆ ಅಂತ ಅಷ್ಟೇ. ಇವಾಗ ನೋಡ್ಬೋದು ನೀಟಾಗಿ ಕರಗಿದೆ ಎಲ್ಲ ಬೆಲ್ಲ. ಈಗ ಇದನ್ನು ಸೋಸ್ಕೊಳ್ಳೋಣ. ಇಲ್ಲಿ ನೋಡ್ತಾ ಇರ್ಬೋದು, ಇದರಲ್ಲಿ ಚಿಕ್ಕ ಚಿಕ್ಕ ಕಲ್ಲು ಕಸ ಎಲ್ಲ ಇದೆ, ಅದಕ್ಕೋಸ್ಕರನೇ ಸೋಸ್ಕೋಬೇಕು. ಈಗ ಅದೇ ಬಾಣಲಿನ ವಾಶ್ ಮಾಡಿಬಿಟ್ಟು ಅದೇ ಬಾಣಲಿಗೆ ಇದೇನು ಸೋಸ್ಕೊಂಡಿರ್ತೀರಲ್ಲ ಬೆಲ್ಲ, ಅದನ್ನ ಹಾಕ್ಕೋಬೇಕು. ಹಾಕ್ಕೊಂಡು ಅದು ಒಂದು ಕುದಿ ಬಂದಾದಮೇಲೆ ಅದಕ್ಕೆ ಕಾಯಿ ಆ್ಯಡ್ ಮಾಡಬೇಕು. ನಾನಿಲ್ಲಿ ಆಲ್ರೆಡಿ ಕಾಯಿ ಆ್ಯಡ್ ಮಾಡಿದ್ದೀನಿ, ಅದು ಕ್ಲಿಪ್ ತೊಗೊಂಡಿಲ್ಲ ಅಷ್ಟೇ. ಕಾಯಿ ಆ್ಯಡ್ ಮಾಡಾದಮೇಲೆ ಏನು ಅವಲಕ್ಕಿ ನೆನೆಸಿಟ್ಕೊಂಡಿರ್ತೀರಲ್ವ, ಅದನ್ನು ಕೂಡ ಹಾಕ್ಕೋಬೇಕು. ಅದನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ನೀವು ಡ್ರೈ ಫ್ರೂಟ್ಸ್ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ರಲ್ವ, ಅದನ್ನ ಹಾಕ್ಕೊಂಡ್ರೆ ಸಿಹಿ ಅವಲಕ್ಕಿ ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು ಸಿಹಿ ಅವಲಕ್ಕಿ ರೆಡಿ ಆಯಿತು. ನನಗಂತೂ ತುಂಬಾ ಇಷ್ಟ ಆಯಿತು, ತುಂಬಾ ಚೆನ್ನಾಗಿತ್ತು. ತುಪ್ಪ ಎಲ್ಲ ಹಾಕಿದ್ನಲ್ಲ, ಹಾಗಾಗಿ ತುಪ್ಪ ಇನ್ನೂ ಬೇಕು ಅಂದರೆ ಬೇಕಾದ್ರೆ ನೀವು ಆ್ಯಡ್ ಮಾಡ್ಕೋಬೋದು. ಹೀಗೆ ನಾನು ರಂಗೋಲಿ ಹಾಕೋತಾ ಇದ್ದೀನಿ ಇಲ್ಲಿ ತುಳಸಿ ಕಟ್ಟೆ ಹತ್ರ. ಇಲ್ಲಿ ಹಾರ್ಕೊಂಡಿತ್ತು ಎಲ್ಲ ಪ್ರಸಾದ ಎಲ್ಲ ಮಾಡಿಟ್ಬಿಟ್ಟು ರಂಗೋಲಿ ಹಾಕೋತಾ ಇದ್ದೀನಿ. ಸಿಂಪಲ್ಲಾಗೆ ಹಾಕ್ಕೊಂಡಿದ್ದೆ ರಂಗೋಲಿ, ತುಂಬ ದೊಡ್ಡದಾಗೂ ಏನು ಹಾಕೋಕ್ಕೆ ಹೋಗಿರಲಿಲ್ಲ.
ಈಗ ನಾನು ಪೂಜೆ ಮಾಡೋಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಎಲ್ಲ ತಂದಿಡ್ತಾ ಇದ್ದೀನಿ ಏನೇನು ಬೇಕು ಪೂಜೆಗೆ ಎಲ್ಲ. ಹೂವು, ಅರಿಶಿನ, ಕುಂಕುಮ, ಎಲೆ, ತಾಳಿ, ಹಾಗೆ ಬ್ಲೌಸ್ ಪೀಸು, ಹಾಗೆ ದೀಪಗಳು ಎಲ್ಲ ತಂದಿಟ್ಟಿದ್ದೀನಿ. ದೀಪ, ತುಪ್ಪದ ದೀಪ ಕೂಡ ಮಾಡಿದ್ದೆ ನಾನು ಎರಡು, ಆರತಿ ಬೆಳಗೋಕೆ ತುಳಸಿಗೆ ಅಂತ ಹೇಳಿ. ಈಗ ನಾನು ದೀಪಗಳೆಲ್ಲ ಎತ್ತಿಡ್ತಾ ಇದ್ದೀನಿ. ನಾನಿಲ್ಲಿ ತುಳಸಿ ಕಟ್ಟೆಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ನಾನು ನೆಲ್ಲಿಕಾಯ್ದು ಕಡ್ಡಿ ತಂದಿದ್ನಲ್ವ, ಅದನ್ನ ಫಸ್ಟ್ ಇಡ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ನೆಲ್ಲಿಕಾಯಿ ಗಿಡ ನೆಟ್ಬಿಟ್ಟು ಎರಡಕ್ಕೂ ಸೇರಿಸಿ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಹಾಗೆ ಈ ಹಬ್ಬನ ಯಾರು ಬೇಕಾದರೂ ನ ಮಾಡ್ಬೋದು. ಮುಂಚೆಯಿಂದ ನಾನು ನಡೆಸ್ಕೊಂಬಂದಿಲ್ಲ, ಹಾಗಾಗಿ ಮಾಡಲ್ಲ ಅನ್ನೋದು ಏನಿಲ್ಲ. ಇದು ಒಂದು ಪೂಜೆ ಥರ ಅಷ್ಟೇ ಮಾಡ್ಬೋದು. ನಿಮ್ಮ ಹತ್ರ ಏನಿಲ್ಲ ಅಂತಂದ್ರೂ ಜಸ್ಟ್ ಅವತ್ತಿನ ದಿನ ತುಳಸಿ ಹಬ್ಬದ ದಿನ ಈ ಥರ ನೆಲ್ಲಿಕಾಯ್ದು ಕಡ್ಡಿ ತಂದು ನೆಟ್ಟು ಪೂಜೆ ಮಾಡಿದ್ರೂ ಸಾಕು. ಈ ಪೂಜೆ ಮಾಡಿದ್ರೆ ಒಂದು ಕನ್ಯಾದಾನ ಮಾಡ್ದಂಗೆ ಅಂತ ಹೇಳ್ತಾರೆ, ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ನಾನು ಕೂಡ ಅಂದರೆ ನಮ್ಮಮ್ಮರ ಮನೇಲೆಲ್ಲ ಇದೆಲ್ಲ ಮಾಡಲ್ಲ. ನಾನು ಮದುವೆ ಆದಮೇಲೆ ನನಗೆ ಯಾವ್ಯಾವ ಹಬ್ಬ ಖುಷಿ ಕೊಡುತ್ತೋ ಅದನ್ನೆಲ್ಲ ಮಾಡ್ತೀನಿ. ಹಾಗೆ ನಮ್ಮ ಅತ್ತೆಯವರು ಯಾವುದ್ಯಾವುದೋ ಹಬ್ಬ ನಡೆಸ್ಕೊಂಬಂದಿದ್ದಾರೋ ಅದನ್ನೆಲ್ಲ ಕೂಡ ಮಾಡ್ತೀನಿ. ನನಗೆ ಈ ಥರ ಎಲ್ಲ ಹಬ್ಬ ಮಾಡೋದು ಅಂದರೆ ತುಂಬ ಇಷ್ಟ ಕೂಡ.
ಹಾಗೆ ಪೂಜೆ ಎಲ್ಲ ಆದಮೇಲೆ ಕೊನೆಯಲ್ಲಿ ನೀವು ಅಕ್ಷತೆ ಹಾಕಬೇಕಾಗಿರುತ್ತೆ ವಿಷ್ಣು ಹಾಗೆ ತುಳಸಿಗೆ. ನಾವೇನು ನೆಲ್ಲಿಕಡ್ಡಿ ಇಟ್ಟಿರ್ತೀವಲ್ಲ, ಅದು ವಿಷ್ಣುವಿನ ಸಂಕೇತ. ತುಳಸಿ ಪೂಜೆ ಅಂದ್ರೇ ತುಳಸಿ ವಿವಾಹ ಅಂತ ಅರ್ಥ. ದ್ವಾದಶಿನಲ್ಲಿ ತುಳಸಿ ಹಾಗೆ ವಿಷ್ಣುವಿಗೆ ವಿವಾಹ ಆಗಿರುತ್ತೆ. ಹಾಗಾಗಿ ನಾವು ಪ್ರತಿ ವರ್ಷ ದ್ವಾದಶಿಯಲ್ಲಿ ತುಳಸಿ ಪೂಜೆ ಮಾಡ್ತೀವಿ. ನೀವು ಅಕ್ಷತೆ ಹಾಕಿ ನಿಮ್ಮ ಮನ ಮನಸ್ಸಲ್ಲಿ ಏನು ಕೋರಿಕೆ ಇರುತ್ತಲ್ವ, ಅದನ್ನು ತುಳಸಿ ಹಾಕಿ ವಿಷ್ಣುವಿನ ಹತ್ರ ಹೇಳ್ಕೊಂಡ್ರೆ ಅದನ್ನು ಈಡೇರಿಸ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಈ ಪೂಜೆ ತುಂಬಾ ಒಳ್ಳೆಯದು ಮಾಡಿದ್ರೆ. ಹಾಗೆ ತುಂಬ ಕಡೆ ಇನ್ನೂ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ನಾವು ಲಕ್ಷ್ಮೀ ಹಬ್ಬ ಯಾವ ಥರ ಮಾಡ್ತೀವಲ್ಲ ಅದೇ ಥರನೇ ಮಾಡ್ತಾರೆ. ತುಳಸಿ ಕಟ್ಟೆಗೆಲ್ಲ ಸೀರೆ ಉಡಿಸ್ಬಿಟ್ಟು ಚಪ್ಪರ ಹಾಕ್ಬಿಟ್ಟು ಆ ಥರ ತುಳಸಿ ವಿವಾಹ ಮಾಡ್ತಾರೆ. ನಿಮ್ಮ ಶಕ್ತಿಗೆ ಅನುಗುಣವಾಗಿ ನೀವು ಯಾವ ಥರ ಬೇಕಾದರೂ ಮಾಡ್ಕೋಬೋದು. ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ. Thank you for watching. Thank you.